ನಮಸ್ಕಾರ, welcome to YOYO TV Kannada. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆ ಶಾಂತಿಯುತವಾಗಿ ಅಂತ್ಯಗೊಂಡಿದೆ. ಮತದಾರರು ಅಭ್ಯರ್ಥಿಗಳ ಭವಿಷ್ಯವನ್ನ ನಿರ್ಧರಿಸಿದ್ದು ಮಾತ್ರ ನಿಗೂಢವಾಗಿದೆ. ಈಗ ಹೊರಬಿದ್ದ ಸಮೀಕ್ಷೆಯು ಕೆಲವರ ತಲೆ ಬುಡ ಮಾಡುವಂತಿದೆ. ಈಗ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಂಬ ಲೆಕ್ಕಾಚಾರಗಳು ನಡೆದಿವೆ. ಕೆಲವರು ಇವರೇ ಮುಂದೆ ಇದ್ದಾರೆ, ಇನ್ಯಾರು ಇಲ್ಲ ಎಂದು ಹೇಳ್ತಿದ್ದಾರೆ. ಹಾಗಾದ್ರೆ ಯಾರಿಗೆ ಎಷ್ಟು ಮತಗಳು ಬಂದಿರಬಹುದು ಎಂಬುದನ್ನ ಕಂಪ್ಲೀಟ್ ಆಗಿ ಈ ವರದಿಯಲ್ಲಿ ತಿಳಿಯೋಣ ಬನ್ನಿ. ಹೌದು, ತೀವ್ರ ಕುತೂಹಲ ಕೆರಳಿಸಿದ Channapatna ವಿಧಾನಸಭಾ ಕ್ಷೇತ್ರದ ಮತದಾನ ಇದೀಗ ಅಂತ್ಯವಾಗಿದೆ. ಇನ್ನೇನಿದ್ರೂ ಎಲ್ಲರ ಚಿತ್ತ ಫಲಿತಾಂಶದತ್ತ ನೆಟ್ಟಿದ್ದು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎನ್ನುವ ಚರ್ಚೆಗಳು, ಲೆಕ್ಕಾಚಾರಗಳು ಶುರುವಾಗಿವೆ. ಮೈತ್ರಿಯಿಂದ ಅಭ್ಯರ್ಥಿಯಾಗಿದ್ದ Nikhil Kumaraswamy ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ನಿಂದ CP Yogeshwar ಅಖಾಡದಲ್ಲಿ ಇದ್ರು. ಕಳೆದ ಲೋಕಸಭೆ ಚುನಾವಣೆಯ ಜಂಗಿ ಕುಸ್ತಿ ಈಗ ನೆನಪು ಮಾಡಿಕೊಳ್ಳಬಹುದು. ಅಂತಹದೇ ಪೈಪೋಟಿ ಈಗ ಬೈ ಎಲೆಕ್ಷನ್ ನ ಚಿತ್ರಣವಾಗಿದೆ. ಸರಿ, ಇನ್ನು ಮತದಾನದ ಕುರಿತು ಮಾತನಾಡುವುದಾದ್ರೆ ಈ ಬಾರಿ Channapatna ದಲ್ಲಿ ಭರ್ಜರಿ ಮತದಾನ ಆಗಿದೆ ಎಂಬ ಮಾಹಿತಿ ಬಂದಿದೆ. ಹಿಂದಿನ ದಾಖಲೆಗಳನ್ನ ಮುರಿದಿದೆ ಎನ್ನಲಾಗ್ತಿದೆ. ಇದೀಗ ಯಾರಿಗೆ ಪ್ಲಸ್ ಹಾಗೂ ಯಾರಿಗೆ ಮೈನಸ್ ಆಗಲಿದೆ ಎಂಬುದನ್ನ ತಿಳಿಯಲೇಬೇಕು. ಕಾಂಗ್ರೆಸ್ ಆಡಳಿತಾರೂಢ ಇರೋದ್ರಿಂದ ಗೆಲುವು ಖಚಿತ ಎನ್ನುತ್ತಿತ್ತು. ಕಾಂಗ್ರೆಸ್ ಇಡೀ ಟೀಮ್ Channapatna ದಲ್ಲಿ ಬೀಡು ಬಿಟ್ಟಿತ್ತು. ಅದರಂತೆ ಜೆಡಿಎಸ್ನ ಹಾಗೂ ಬಿಜೆಪಿ ವರಿಷ್ಠ ನಾಯಕರು ಸುಮ್ಮನೆ ಕೂತಿಲ್ಲ. ಅವರು ಕೂಡ ಈ ಬಾರಿ ಗೆಲುವು ನಮ್ಮದೇ ಎಂದು ಹೇಳಿಕೊಳ್ಳುತ್ತಿತ್ತು. ಈಗ ಬಂದ ಸಮೀಕ್ಷೆಯ ಪ್ರಕಾರ Channapatna ದಲ್ಲಿ ಸುಮಾರು 90ರಷ್ಟು ಮತದಾನವಾಗಿದೆ ಎನ್ನಲಾಗ್ತಿದೆ. ಇದಕ್ಕೆ ಕಾರಣ ಈ ಬಾರಿ ಮೂರು ಪಕ್ಷದ ನಾಯಕರು ಕ್ಷೇತ್ರದಲ್ಲಿ ಮಾಡಿದ ಕಸರತ್ತು ಹಾಗೂ ರಣತಂತ್ರ ಕೂಡ ಆಗೇ ಇತ್ತು. 2023ರಲ್ಲಿ ಕುಮಾರಸ್ವಾಮಿ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಇಂದಿಗಿಂತ ಮತದಾನ ಕಡಿಮೆ ಪ್ರಮಾಣದಲ್ಲಿ ಆಗಿತ್ತು. ಆದರೆ ಈ ಬಾರಿಯಾದ ಹೆಚ್ಚುವರಿ ಮತದಾನ ಯಾರ ಪಾಲಾಗುತ್ತೆ ಅನ್ನೋದೇ ಪ್ರಶ್ನೆಯಾಗಿದೆ. ಹೆಚ್ಚುವರಿಯಾದ ಮತದಾನ ಕೇವಲ ಚುನಾವಣೆ ದಿಕ್ಕು ಮಾತ್ರವಲ್ಲ, ಅಭ್ಯರ್ಥಿಯ ಹಾದಿಯನ್ನೇ ಬದಲಿಸಬಹುದು. Channapatna ದಲ್ಲಿ ಮುಸ್ಲಿಂ ಸಮುದಾಯದಿಂದ 95ರಷ್ಟು ಮತದಾನವಾಗಿದ್ದು, ಈ ಎಲ್ಲಾ ಮತಗಳಲ್ಲಿ ಸಿಪಿ ಯೋಗೇಶ್ವರ್ಗೆ ಮುಸ್ಲಿಂ ಮತಗಳು 30,000 ಹೋಗಿರಬಹುದು ಎನ್ನಲಾಗ್ತಿದೆ. ಅದೇ ರೀತಿ ಕ್ಷೇತ್ರದಲ್ಲಿ ಪ್ರಭಾವಿ ಮತದಾರರು ಆದಂತಹ ಒಕ್ಕಲಿಗರ ಸಮುದಾಯದ ಒಲವಿನ ಬಗ್ಗೆ ಈಗಿದೆ. ಈ ಬಾರಿ ಈ ಸಮುದಾಯವೂ ಕೂಡ ರೊಚ್ಚಿಗೆದ್ದು 90% ಮತದಾನ ಮಾಡಿದ್ದು ಅಂದಾಜಿನ ಪ್ರಕಾರ 90,000 ವೋಟಿಂಗ್ ಆಗಿದೆ ಎನ್ನಬಹುದು. ಈ ಮತಗಳಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸುಮಾರು ಮುಕ್ಕಾಲು ಭಾಗ ಮತಗಳು ಹೋಗಿವೆ ಎಂದು ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಈ ಎಲ್ಲಾ ಲೆಕ್ಕಾಚಾರ ನೋಡಿದ್ರೆ ಚುನಾವಣೆ ಮುಂಚಿನ ಮಾತಿಗೂ ಸದ್ಯದ ಮಾತಿಗೂ ಬದಲಾವಣೆಯಾಗಿದೆ. 50:50 ಆಗಿದೆ. ಯಾರ ಹೆಸರು ಕೂಡ ಈಗಲೇ ಹೇಳೋಕ್ಕಾಗಲ್ಲ ಎಂದು ಹೇಳಲಾಗ್ತಿದೆ. Channapatna ವನ್ನ ಪ್ರತಿಷ್ಠೆಯ ಕಣ ಎಂದುಕೊಂಡವರ ಹಣೆಬರಹ ಫಲಿತಾಂಶದ ಬಳಿಕ ಹೇಗೆ ಬದಲಾಗುತ್ತದೆ, ಕಾಲವೇ ನಿರ್ಣಯಿಸಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.